ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ನಿನ್ನೆ ವಿಡಿಯೋ ಇದನ್ನು ಆಲ್ರೆಡಿ ಶೇರ್ ಮಾಡಿದ್ದೆ. ಇದ್ರದ್ದು ಕಂಟಿನ್ಯೂ ವ್ಲಾಗು ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಶೇರ್ ಮಾಡೋಕ್ಕೆ ಮರ್ತು ಹೋಗ್ಬಿಟ್ಟಿದ್ದೆ ನಿನ್ನೆ ವಿಡಿಯೋದೊಳಗೆ. ಹಾಗಾಗಿ ಅದನ್ನು ಇವತ್ತಿನ ವಿಡಿಯೋದಲ್ಲಿ ಜಾಯಿಂಟ್ ಮಾಡಿ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ ಮರಿದೇನೆ. ಮತ್ತು ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನಿನ್ನೆ ವಿಡಿಯೋದೊಳಗೆ ನಾನು ಹೇಳಿದ್ದೆ ಕಮೆಂಟ ಬರ್ತಾ ಇಲ್ಲ ಅಂತಂದು, ಬಟ್ ಇವತ್ತಿನ ವಿಡಿಯೋಕ್ಕೆ ತುಂಬ ಜನ ಕಮೆಂಟ್ ಮಾಡಿರಿ. ತುಂಬ thanks ನಿಮ್ಮೆಲ್ಲರಿಗೂ. ನಾನು ಕಮೆಂಟ್ ಮಾಡಿರಿ ಅಂದ ತಕ್ಷಣ ನೀವೆಲ್ಲರೂ ಕಮೆಂಟ್ ಮಾಡಿರಿ. ನೀವು ಫ್ರೀಯಾಗಿ ನೋಡಬೇಕಾದ್ರೆ ಒಂದು ಕಮೆಂಟ್ ಹಾಕ್ರಿ, ಖುಷಿ ಆಕೈತಿ. ಏನಾದರೂ ಅಕಸ್ಮಾತ್ ಬ್ಯುಸಿ ಇದ್ರೆ ಮಾಡದೇ ಇದ್ರೂ ನಡೀತೈತಿ ಫ್ರೆಂಡ್ಸ್. ಒಟ್ಟಿನಲ್ಲಿ ನಿಮ್ಮ ಸಪೋರ್ಟ್ ಇದ್ರೂ ಸಾಕು ನನಗೆ ಅಷ್ಟೇ. ಬರ್ರಿ, ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈಗ ಇದ್ರದ್ದು ಕಂಟಿನ್ಯೂ ವ್ಲಾಗು ನೋಡ್ಕೊಂಬನ್ನಿ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ. ಗಂಟ್ಲ ಒಂದು ಸ್ವಲ್ಪ ಯಾಕೋ ಕಡಿತ ಬಂದೈತಿ, ಹಾಗಾಗಿ ವಾಯ್ಸ್ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೈತಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ, ನಮಿತಾ ಸ್ಕೂಲಿಗೆ ಹೋದ್ಮೇಲೆ ನಮ್ಮ ಮನೆಯವರು ಕೂಡ ಹೋದರು. ಅವರು ಹೋದ್ಮೇಲೆ ಈಗ ಇದು ಏನು ಫ್ರೈಡ್ ರೈಸ್ ಬಿಸಿ ಮಾಡ್ಕೊಳಕತ್ತೀನಿ. ಸ್ವಲ್ಪ ಅದ್ರದ್ದು ಗೊಜ್ಜು ತೆಗೆದಿಟ್ಟಿದ್ದೆ, ಹಾಗಾಗಿ ಅನ್ನ ರಾತ್ರಿದಿತ್ತು, ರಾತ್ರಿದ ಅನ್ನ ಹಾಕಿ ಬಿಸಿ ಮಾಡಾಕತ್ತೀನಿ. ನೋಡ್ಬೋದು, ನವ್ಯಾಗ ಫ್ರೆಶ್ ಅಪ್ ಮಾಡಿ ಕುಂದ್ರಸೀನಿ. ಇದು ನಿಂತಾಳ, ಕಿಟಕಿ ಒಳಗೆ ನಿಂತಾಳ್ರಿ. ನಮ್ಮ ಮನೆಯವರು ಇವತ್ತು ದೀಪ ಹಚ್ಚಿ ಹೋದರು. ದಿನಾಲು ಹಂಗೆ ಹೋಗ್ತಿದ್ರು, ಇವತ್ತು ದೀಪ ಹಚ್ಚಿ ಹೋಗ್ಯಾರ. ಗೊತ್ತಿಲ್ಲ ಯಾಕಂತಂದ್ರೆ ಇದು ಪೋಸ್ಟ್ ಆಫೀಸಿಗೆ ಹೋಗ್ಬೇಕಾಗಿತ್ತಲ್ಲ, ಅದು ಪಾರ್ಸೆಲ್ ಕೊಡಬೇಕಾಗಿತ್ತು. ಮತ್ತು ಪೋಸ್ಟ್ ಆಫೀಸಿಗೆ ಅಮೌಂಟನ್ನು ಕೂಡ ತುಂಬಬೇಕಾಗಿತ್ತು ನಮ್ಮದು ನಮಿತಂದು. ಅದಕ್ಕೆ ಅದನ್ನು ತುಂಬಿ ಅದನ್ನು ಕೊಟ್ಟು ಬಂದ್ರಾಯ್ತು ಅಂತ ಹೇಳ್ಬಿಟ್ಟು ಹೋದರು. ದೀಪ ಹಚ್ಚಿ ಹೋಗ್ಯಾರ ಇವತ್ತು. ನಾನು ನೋಡಬೇಕು, ಇವತ್ತು ಎಲ್ಲ ಕ್ಲೀನ್ ಮಾಡ್ಕೋಬೇಕು ದೇವ್ರ ಮನೆ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ, ಶುಕ್ರವಾರ ಪೂಜೆ ನಾಳೆ. ಯಾಕಂದ್ರೆ ಹಬ್ಬದಾಗ ಮಾಡಿದ್ದೆ ನೋಡಿರಿ, ಎಲ್ಲ ಇದಾಗ್ಬಿಟ್ಟವು, ಕಪ್ಪಾಗ್ಬಿಟ್ಟವು ದೇವ್ರ ಸಾಮಾನು. ಅದಕ್ಕೆ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ನಾಳೆಗೆ ಬೇಗ ಪೂಜೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿನಿ. ಏನೇನಾಕತ್ತೆ ಗೊತ್ತಿಲ್ಲ. ಬಾತ್ರೂಮು ಕ್ಲೀನ್ ಮಾಡ್ಕೋಬೇಕು ಇವತ್ತು. ಆಮೇಲೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬೇಕು, ನವ್ಯಾಗೂ ಸ್ನಾನ ಮಾಡಿಸ್ಬೇಕು, ನಾನು ಸ್ನಾನ ಮಾಡಬೇಕು, ಪಾತ್ರೆ ಎಲ್ಲ ತೊಳಿಬೇಕು, ನೆಲ ಒರೆಸ್ಕೋಬೇಕು. ಎಲ್ಲ ಕ್ಲೀನಿಂಗ್ ಕೆಲಸ ಭಾಳ ಅದಾವೆ ಇವತ್ತು.
ಅದಕ್ಕೆ ಆದರೆ ಇವತ್ತು ಎಲ್ಲ ಮಾಡ್ಕೊತೀನಿ, ಇಲ್ಲಾಂದ್ರೆ ನಾ ಇವತ್ತು ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ದೇವ್ರದ್ದು ನಾಳೆ ಇಟ್ಕೊಂಡ್ರಾಯ್ತು. ನಾಳೆ ಬೆಳಿಗ್ಗೆ ಎಲ್ಲ ಮಾಡ್ಕೊಂಡು ಸಂಜೆ ಮುಂದೆ ಮಾಡ್ಕೊಂಡ್ರಾಗತ್ತೆ. ಈಗ ನಾಷ್ಟ, ಈಗ ಹಬ್ಬನೂ ಬಂದ್ಬಿಡ್ತದೆ, ದೀಪಾವಳಿ ಹಬ್ಬಕ್ಕೂ ಮತ್ತೆ ಎಲ್ಲ ಕ್ಲೀನ್ ಮಾಡಬೇಕು. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾಯಿಲ್ಲ. ಈಗ ಕ್ಲೀನ್ ಮಾಡ್ಕೊಂಡ್ರೆ ಮತ್ತೆ ಒಂದು ವಾರ ಮುಂದೂಡುತ್ತೆ. ಮುಂದಿನ ವಾರನ ಹಬ್ಬ ಇರೋದು, ಅಂದರೆ ಒಂದು 21, 22ಕ್ಕನ ಐತಿ. ಏನು ಮಾಡಲಿ ಅಂತ ವಿಚಾರ ಮಾಡಕತ್ತೀನಿ. ನೋಡೋಣ, ಮಾಡೋದು ಮಾಡಿಬಿಡ್ತೀನಿ. ಇನ್ನೂ ಒಂದು ವಾರ ಐತಲ್ಲ, ಎಲ್ಲ ಕಪ್ಪಾಗ್ಯಾವಲ್ಲ, ನೋಡೋಕೆ ಆಗಂಗಿಲ್ಲ. ಹಬ್ಬದಾಗೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡಿದ್ದೆ, ಬಟ್ ಪೀರಿಯಡ್ ಆತಲ್ಲ, ಮತ್ತು ಹೊಳ್ಳಿ ಅದನ್ನೆಲ್ಲ ಕ್ಲೀನ್ ಮಾಡಿಲ್ಲ. ಅದಕ್ಕೆ ಈ ವಾರ ಮಾಡ್ಕೊಂಡೆ ಮತ್ತು ಮುಂದಿನ ವಾರಕ್ಕೆ ಈಸಿ ಆಕೈತಿ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ನಾಷ್ಟ ಮಾಡಬೇಕೀಗ, ಇಬ್ಬರು ನಾಷ್ಟ ತಿಂದು ಮತ್ತು ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ತುಂಬ ಲೆಂತಿ ಆಗುತ್ತೆ. ಮತ್ತು ಕಂಟಿನ್ಯೂ ನಾಳೆಗೆ ಶೇರ್ ಮಾಡ್ಕೊತೀನಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends. Friends ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ಬರ್ರಿ, ಇವತ್ತು ರಾತ್ರಿ ಒಮ್ಮಕ್ಳು ಅಡಿಗೆ ಆದಮೇಲೆ ವಿಡಿಯೋ ಮಾಡಾಕತ್ತೀನಿ. ದಿನಾಲು ವಿಡಿಯೋ ಮಾಡೋಕ್ಕಿಂತ ಮುಂಚೆ ಅಡುಗೆ ಮಾಡೋಕ್ಕಿಂತ ಮುಂಚೆ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ. ಇವತ್ತು ಆಲ್ರೆಡಿ ಅನ್ನ ಆಗೈತಿ, ಸಾಂಬಾರು ಮಧ್ಯಾಹ್ನ ಮಾಡಿದ್ದೆ, ಮುದ್ದೆ ಮಾಡೀನಿ, ಮುದ್ದೆ ಕಟ್ಟಬೇಕೀಗ. ತಿರುಗಿಬಿಟ್ಟು ಮತ್ತೆ ನೆನಪಾಯಿತು ವಿಡಿಯೋ ಮಾಡ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಾಕತ್ತೀನಿ. ಈಗ ಏನಿಲ್ಲ, ಅಡಿಗೆ ಆಗೈತಿ, ಊಟ ಮಾಡಿ ಮಲ್ಕೋದು ಅಷ್ಟೇ ಕೆಲಸ. ನಾವ್ಯಾಕೆ ಫಸ್ಟ್ ಊಟ ಮಾಡಿಸ್ಬೇಕು, ಹಾಳಾಗತ್ತಿದ್ಲು. ಅದಕ್ಕೆ ಇವತ್ತಿನ ವ್ಲಾಗು ಈಗ ಸ್ಟಾರ್ಟ್ ಮಾಡೀನಿ, ಎಲ್ಲಿಗೆ ನಾಳೆಗೆ ಎಂಡ್ ಆಕೈತಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸೀರೆಗಳು ಇನ್ನೂ 4 ಸೀರೆ ಉಳ್ದಾವೆ ಫ್ರೆಂಡ್ಸು. ಸೂಪರ್ ಕಲರ್ ಕಾಂಬಿನೇಷನ್ ಅದಾವು. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಆರ್ಡರ್ ಮಾಡ್ಕೊರಿ ಸೀರೆ, ಡ್ರೆಸ್. ಯಾಕಂದ್ರೆ ದೀಪಾವಳಿ ಹಬ್ಬ ಇನ್ನೇನು ಭಾಳ ದಿವಸ ಇಲ್ಲ, ಮತ್ತು ನಿಮಗೆ ಪೋಸ್ಟ್ ಮಾಡೋಕೆ ಟೈಮ್ ಹಿಡಿತೈತಿ. ಹಾಗಾಗಿ ಬೇಗ ಬೇಗ ಆರ್ಡರ್ ಮಾಡ್ಕೊರಿ. ಇವಾಗ ಆರ್ಡರ್ ಮಾಡ್ಕೊಂಡ್ರಿ ಅಂದ್ರೆ ಹಬ್ಬ ಅನ್ನೋದ್ರೊಳಗೆ ನಿಮಗೆ ಸೀರೆ ಡ್ರೆಸ್ ಬಂದು ತಲುಪ್ತಾವಂತ ಕೇಳ್ಕೊತೀನಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕು ಅಂದ್ರೆ ಆರ್ಡರ್ ಮಾಡ್ಕೊರಿ. ಈಗ ಇದನ್ನು ಮುದ್ದೆ ಕಟ್ಟಬೇಕು, ಮತ್ತು ಅನ್ನ ಆಗೈತಿ, ಸಾಂಬಾರು ಬಿಸಿಗಿಡಬೇಕು, ಬ್ಯಾಳಿ ಸಾರು ಮಧ್ಯಾಹ್ನ ಮಾಡಿದೆ ಇವತ್ತು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ ಇವತ್ತು. ಇನ್ನೇನು ಹಬ್ಬನ ಬಂತಲ್ಲ, ಲಕ್ಷ್ಮೀ ಹಬ್ಬ, ಹಾಗಾಗಿ ದೀಪಾವಳಿ ಹಬ್ಬ, ಮನೆಯೂ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ನಾಳೆ ಸ್ಯಾಟರ್ಡೆ ಸಂಡೇ 2 ದಿವಸ ಕ್ಲೀನ್ ಮಾಡ್ಕೊಂಬಿಡ್ತೀವಿ. ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಬಿಟ್ಟೆ. ಹಂಗೆ ದೀಪ ಹಚ್ಕೊಂಡ್ರಾಯ್ತು ಈ ವಾರ.
ಸಾರು ಬಿಸಿ ಆಗಲಿ, ಮುದ್ದೆ ಕಟ್ತೀನಿ. ನಾವೇ ಹಾಲ್ನಾಗ ಆಟ ಆಡಕತ್ತಾಳ. ಮುದ್ದೆ ಕಟ್ಟಿ ಮತ್ತೆ ಕಂಟಿನ್ಯೂ ಮಾಡ್ತೀವಿ ವ್ಲಾಗ್. ಫ್ರೆಂಡ್ಸ್ ನೋಡಿರಿ, 3 ಮುದ್ದೆ ಮಾಡೀನಿ. ಈಗ ರೆಡಿ ಆದವು ಮುದ್ದೆ. ಚೆನ್ನಾಗಿ ಬಂದವು ಮುದ್ದೆ ಅಂತೂ, ಸಖತ್ತಾಗಿ ಬಂದವು ಸಾಫ್ಟಾಗಿ. ಈಗ ಊಟ ಮಾಡಿಸ್ಬೇಕು. ಭಾಳ ಕಿರ್ಚಾಡಕತ್ತ. ಇದು ಒಂಚೂರು ದೊಡ್ಡದಾಗೈತಿ ನಮ್ಮ ಮನೆಯವ್ರಿಗೆ, ತಿನ್ನಲ್ಲದಿದ್ರು ಒಂದು ಸ್ವಲ್ಪ ದೊಡ್ಡದಾಗಿ ಮಾಡೀನಿ ಅವರಿಗೆ. ಒಳ್ಳೇದು ತಿನ್ನಬೇಕು. ಹಾಗಾಗಿ ಇದು ಈಗ ಒಂದು ದಿನ ಬಿಟ್ಟು ಒಂದು ದಿನ, 2 ದಿನಕ್ಕೊಮ್ಮೆ ಮುದ್ದೆ ಮಾಡಾಕತ್ತೀನಿ. ಬೆಳಿಗ್ಗೆ ಮಾಡೋಕ್ಕಾಗಲ್ಲ ನೋಡಿರಿ, ಅದಕ್ಕೆ ರಾತ್ರಿನ ತಿಂದ್ರಾಯ್ತು ಅಂತ ಮಾಡೀನಿ ನೋಡಿರಿ. ಬ್ಯಾಳೆ ಸಾರು ಸ್ವಲ್ಪ ಕೊಬ್ಬರಿ ತುರಿ ಹಾಕಿ ಕುದಿಸಿ ಮಾಡೀನಿ. ಪಾಲಕ್ ಸೊಪ್ಪು ಇದ್ದಿದ್ರೆ ಚಲೋ ಆಕಿತ್ತು. ಮನೆ ಹತ್ರನೂ ಬಂದಿಲ್ಲ, ಬರ್ತಾರೆ ಹಂಗೆ ಹೋಗ್ತಾರೆ ಅವರು. ಸುಮ್ಮನೆ ನಾವು ಇಳಿದು ಹೋಗೋಕ್ಕೂ ಆಗಲ್ಲ. ಹಾಗಾಗಿ ಇವರ ನಮ್ಮ ಮನೆಯವ್ರು ತಂದು ಕೊಟ್ರೆ ಪಾಲಕ್ ಸೊಪ್ಪು ಮಾಡ್ತೀನಿ. ಈಗ ನೋಡಿರಿ ಇಲ್ಲಿ ಇಷ್ಟು ಜಳ ಜಳ ಮಾಡೀನಿ. ಈಗ ಇದನ್ನು ಇದ್ರಾಗ ಇಟ್ಬಿಡ್ತೀನಿ, ಮತ್ತು ಬೇರೆ ಬೇರೆ ಮಾಡೋದು ಬೇಡ ಅಂಥೇಳಿ. ನವ್ಯಾಗ ಒಂದು ತಾಟು ತೊಗೊತೀನಿ ಆಕಿಗೆ. ಆಕಿಗೆ ತಿನ್ನಿಸ್ತೀನಿ, ತಿನ್ನಿಸ್ಬಿಟ್ಟು ಅದ್ರಾಗ ನಾನು ತಿಂದ್ಬಿಡ್ತೀನಿ. ಮಿಕ್ಕಿದ್ದು ಮುಚ್ಚಿಡ್ತೀನಿ, ನವ್ಯಾಗ ತಿಂತಾಳೆ. ಇದು ಒಂದು ಸ್ವಲ್ಪ ಕಪ್ಪಾತು ನೋಡಿರಿ, ಅದು ತಳ ಹಿಡ್ದಿತ್ತಲ್ಲ, ಹಾಗಾಗಿ ಮುಚ್ಚಿಟ್ನಿ ಅಂದ್ರೆ ಒಂದು ಸ್ವಲ್ಪ ಬಿಸಿ ಇರ್ತಾವೆ, ಆರಿರ್ತಾವೆ, ಲಗುನ ಆರಿಬಿಡ್ತಾವೆ ರೀ. ಉಂಡೆ ಕಟ್ತೀವಲ್ಲ ರಾಗಿ ಮುದ್ದೆ, ಆವಾಗ ಆರಿಬಿಡ್ತಾವು. ಈಗ ಸಾಂಬಾರು ಹಾಕ್ಕೊತೀನಿ. ಸಾರು ಬಿಸಿಗಿಟ್ಟಿದ್ದೆ, ಕುದಿಬೇಕದು ಚಲೋ ಹೊತ್ನಾಗ ಕುದ್ರೆ ನಾಳೆಗೆ ಏನಾಗಲ್ಲ. ಹಂಗೆ ಬಿಸಿ ಮಾಡಿ ಇಟ್ಬಿಟ್ರೆ ನಾಳೆ ಹಳಿಸ್ಬಿಡ್ತೈತಿ. ಅದಕ್ಕೆ ಒಂದು ಕುದಿ ಬರ್ಬೇಕು, ಅದು ಚಲೋ ಹೊತ್ನಾಗ ಕುದಿ ಬಂತಂದ್ರೆ ನೋಡಿರಿ. ಬ್ಯಾಳೆ ಸಾರು ಒಂದು ಟೊಮೆಟೊ ಎಕ್ಸ್ಟ್ರಾ ಹಾಕಿ ಮಾಡೀನಿ ಇವತ್ತು ಚಲೋ ಹೊತ್ನಾಗ. ಒಂದು ಸ್ವಲ್ಪ ಟೊಮೆಟೊ ಮುಂದೆ ಮಾಡಿ ಹಾಕಿದ್ವಿ ಅಂದ್ರೆ ಚಲೋ ಆಕೈತಿ ಸಾರು. ಅದಕ್ಕೆ ಪ್ರತಿ ಸಲ 2 ಹಾಕ್ತಿದ್ನೆ. ತುಪ್ಪ ಇದಕ್ಕಂತ್ರ ಹಾಕೇ ಬಿಟ್ಟಿನಿ ಆಲ್ರೆಡಿ. ಈಗ ಹಾಕಿ ತಿನ್ನಿಸ್ತೀನಿ ನೋಡಿರಿ ಹೆಂಗೆ ಕಿರ್ಚಾಡಕತ್ತಾಳ. ಸೌಂಡ್ ಮ್ಯೂಟ್ ಮಾಡಿರಿ. ಓಯ್ ನಾವಕ್ಕ ಎದ್ದೇಳ, ಊಟ ಮಾಡ್ಯಾಳ. ಇಲ್ಲಿಡ್ತೀನಿ. ಚಾಪಿ ಹಾಕ್ಕೊಂಡಿಲ್ಲನ? ಎದ್ದೇಳಮ್ಮ ನಾವೇ, ಎದ್ದೇಳ ಎದ್ದೇಳ, ಊಟ ಮಾಡ್ಯಾಳ ಹೇಳ. ನಾವೇ ಎಬ್ಬಿಸ್ಬೇಕು, ಹಾಂ ನಾವೇ ಕುಂದ್ರಿಸ್ಬೇಕು. ನೋಡಿ ಇದು ಇದ್ದಕ್ಕಿದ್ದಂಗೆ ಟಾರ್ಚ್ ಆಫ್ ಆಗಿಬಿಡ್ತೈತಿ, ಹೀಟ್ ಆಗೈತೆ ಅಂತೇಳಿ.
ಫ್ರೆಂಡ್ಸ್ ನೋಡ್ರಿ, ಈಗ ಕುಂದ್ರಿಸಿದ್ವಿ ಚಾಪಿ ಹಾಕಿ. ನನಗೆ ನೆಲದ ಮ್ಯಾಗ ಕುಂದ್ರಕ್ಕಾಗಲ್ಲ, ಆಕಿಗೆ ಪಾಪ ತಂಪಾಗುತ್ತೆ. ನೆಲ ಜುನು ಜುನು ಅಂತವು, ಕಾಲು ಉರಿತಾವು ನೆಲದ ಮ್ಯಾಗ ಕಾಲಿಟ್ರೆ. ಅದು ರೂಢಿ ಬಿದ್ದುಬಿಟ್ಟೈತಿ ಈಗ ನಮ್ಗೆ. ಟೈಲ್ಸ್ ನೋಡ್ರಿ ಭಾಳ ಇದು ತಂಪು ಇರ್ತಾವೆ ಟೈಲ್ಸ್. ಇವು ಗ್ರಾನೈಟು ಟೈಲ್ಸನ್ನ ಅಲ್ಲ, ಗ್ರಾನೈಟು ಭಾಳ ತಂಪು ನೆಲ. ನನಗೆ ಚಪ್ಪಲ್ ಇಲ್ದ ನಾ ನೆಲದ ಮೇಲೆ ನಿಂತೆ ಅಂದ್ರೆ ಉರಿಯಾಕೆ ನಿಂತ್ಬಿಡ್ತಾವೆ ಪಾದ. ಅದಕ್ಕೆ ನಾನು ಚಪ್ಪಲ್ ಹಾಕ್ಕೊಂಡೇ ಇರ್ತೀನಿ. ಸಾಕ್ಸ್ ಹಾಕ್ಕೊಂಡ್ರೆ ಏನಾಗುತ್ತೆ, ಪದೇ ಪದೇ ಬಿಚ್ಚೋದು ತೆಗಿಯೋದು, ಬಾತ್ರೂಮಿಗೆ ಹೋಗೋಕೆ ಅವು ಅಡ್ಜಸ್ಟ್ ಆಗಂಗಿಲ್ಲ. ಸಾಕ್ಸ್ ತರಿಸಿನ ನೋಡಿದೆ, ಸಾಕ್ಸ್ ತರಿಸಿ ಸುಮ್ಮನೆ ನಮ್ಮವ್ಗೆ ಕೊಟ್ಬಿಟ್ಟೆ ಅವನ್ನ. ಈಗ ಚಪ್ಪಲ್ನ ಯೂಸ್ ಮಾಡ್ತೀನಿ, ಭಾಳ ದಿವಸದಿಂದ ಚಪ್ಪಲ್ನ ಯೂಸ್ ಮಾಡ್ತೀನಿ. ಮನ್ಯಾಗ ಚಪ್ಪಲ್ ಹಾಕ್ಕೋಬಾರ್ದು, ಬಟ್ ನಮ್ಮ ಆರೋಗ್ಯನ ನೋಡ್ಕೋಬೇಕು ನೋಡಿರಿ. ಚಪ್ಪಲ್ ಹಾಕ್ಕೋಬಾರ್ದು ಅಂತ ಹೇಳ್ಬಿಟ್ಟು ನಾವು ಹಂಗೆ ಬರೀ ನೆಲದ ಮ್ಯಾಗ ಕಾಲು ಬರೀ ಕಾಲಲ್ಲಿ ಅಡ್ಡಾಡಿದ್ವಿ ಅಂದ್ರೆ ಕಾಲು ನೋವು ಬರ್ತಾವೆ, ಪಾದ ನೋವು ಬರ್ತಾವೆ, ಮತ್ತು ಸೀಳ್ತಾವು ಹಿಂದೆ ಹಿಂಬಡಿ ಹಿಂಬಡಿ ಹೊಡಿತಾವೆ, ಹಿಂಬಡಿ ಹೊಡಿತಾವೆ ಅಂತೀವಿ ನಮ್ಮ ಕಡೆಗೆ. ಹಿಂಬಡಿ ಹೊಡಿತಿದ್ವು. ಈಗ ನೋಡಿರಿ ಚಪ್ಪಲ್ ಹಾಕ್ಕೊತೀನಿ, ಒಟ್ಟು ಹಿಂಬಡಿ ಹೊಡೆಯೋದಿಲ್ಲ ನನಗೆ. ಹೊಟ್ಟೆ ಹಸ್ತೈತೆ ನಮ್ಮ ನಾವ್ಯಾಗ. ಈಕಿಗೂ ಅಷ್ಟೇ ನಾನು ಸಾಕ್ಸ್ ಹಾಕ್ಬಿಡ್ತೀನಿ. ಭಾಳ ನೆಲ ಮಳೆ ಬಂದ ದಿವಸ ಜುನು ಜುನು ಇನ್ನೂ ಜಾಸ್ತಿ ಇರ್ತೈತೆ ನೋಡಿರಿ, ಅವಾಗ ಸಾಕ್ಸ್ ಹಾಕ್ಬಿಡ್ತೀನಿ ಈಕಿಗೆ. ಈಗ ಬಿಸಿಲು ಐತಿ ಹಾಗಾಗಿ. ಓ ತಿನ್ನು. ಐ ನೋವೇ ಡ್ರೆಸ್ ಖಾಲಿ ಆಗುತ್ತೆ ನೋಡು. ಕಿಲರಿ ಐತೆ ಒಗ್ಯಾಕೆ ಹಾಕಿದ್ನೇನು ಬೂ ಬೇಕನ ನೋಡ್ರಿ. ಹಿಂಗೆ ಮಾಡ್ತಾ ಸ್ವಚ್ಛ ಇದು ಸ್ವಚ್ಛ ಬಟ್ಟೆ ವಾಶ್ ಮಾಡಿ ಜಳಕ ಮಾಡಿ ಹಾಕಿರ್ತೀನಿ. ನೀರು ಬೇಕಾಗ್ಯಾವ ಸುಮ್ಮನೆ ಅದ ಹಾಗೆಲ್ಲ ಕುಡಿಸಿ ಹೋಗಿದ್ದೆ ಅಡುಗೆ ಮಾಡೋಕೆ. ಶೆಕೆ ಭಾಳ ಐತೆ ನೋಡ್ರಿ, ಶೆಕಿಗೆ ನೀರಡಿಕೆ ಭಾಳ ಆಕೈತಿ. ಆಮೇಲೆ ಬಿಸಿ ಬಿಸಿ ನೀರು ಸ್ನಾನ ಮಾಡಿಸಿದ್ರೆ ನೀರಡಿಕೆ ಆಕೈತಿ. ಹ್ಞೂ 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 ಚೆನ್ನಾಗೈತಾ? ಆನವೇ ಮಮ್ಮ ಚೆನ್ನಾಗಾಗೈತಾ ಮುದ್ದೆ? ಮುದ್ದೆ ತಿನ್ಲಂದ್ರೆ ಅನ್ನ, ಹಾಂ ಅನ್ನ ಜಾಸ್ತಿ ಉಣ್ಣಂಗಿಲ್ಲ, ಎಲ್ಲ ಉಣಿಸ್ತೀನಿ ಈಗ. ಹ್ಞೂ ಹಂಗೆ ಮಾಡಬಾರ್ದು, ಹಂಗೆ ಮಾಡಬಾರ್ದವ. ನೋಡಿಲ್ಲ ಕಲಿ ಆತು ನೋಡಿ, ಸಾಂಬಾರು ಹತ್ತಿ ಬಿಡ್ತು. ಹ್ಞೂ ಇವು ಎರಡಾಗ್ಯಾವ ಟಾಪು, ಇನ್ನೊಂದು ಮೂರು ಮೊನ್ನೆ ಚಿಕ್ಕಪೇಟೆಗೆ ಹೋದಾಗ ಸೀರೆ ತರಕ್ಕೆ ಹೋಗಿದ್ದು ನೋಡ್ರಿ. ಅವಾಗ ನಾನು ಒಂದು ಅಂಗಡ್ಯಾಗ ಹೋಗಿ ಕೇಳಿದ್ರಿ, ಎರಡು ಟಾಪನ್ನು ಆರಿಸ್ಕೊಂಡಿದ್ದೆ. 250 ಕೊಡ್ರಿ ಅಂದ್ರೆ 300 ಕಡಿಮೆ ಮಾಡಲ್ಲ ಅಂದರು. ಇಲ್ಲಿಂದ ಅಲ್ಲಿಗೆ ಹೋಗಿವಿ, ಇಲ್ಲೇ ಹತ್ರದಲ್ಲೇನ ವಿಶಾಲ್ ಮಾರ್ಟ್ನಾಗನ 300 ರೂಪಾಯಿ ಕೊಟ್ಟು ತೊಗೊಂಡಿವಿ. ಅಲ್ಲಿ ಚಿಕ್ಕಪೇಟೆಗೆ ಕಡಿಮೆ ಮಾಡಲಿಲ್ಲ ಅವತ್ತು ಅವರು. ಮತ್ತು ನಮಗೂ ಟೈಮ್ ಇರಲಿಲ್ಲ, ಇವರಿಬ್ಬರನ್ನು ಬೇರೆ ಬಿಟ್ಟು ಹೋಗಿದ್ವಲ್ಲ ನಮ್ಮ ತಂಗಿ ಮನ್ಯಾಗ. ಹೊರಗೆ ಹೋದ್ವಿ ಅಂದ್ರೆ ಅಯ್ಯಪ್ಪ ಬರೀ ಇವ್ರ ಕಡೆನೇ ಇರ್ತೈತಿ ಲಕ್ಷ್ಯ.
ಅಲ್ಲಿ ನಮ್ಮ ತಂಗಿ ಮನೆ ಬಿಟ್ಟು ಹೋದ್ರೆ ಇನ್ನೂ ಒಂದು ಸ್ವಲ್ಪ ಆರಾಮಾಗಿರ್ತೀವಿ. ಇನ್ನು ಇಲ್ಲೇ ನಮ್ಮ ಮನ್ಯಾಗ ಬಿಟ್ಟು ಹೋದ್ರಂತೂ ಎಲ್ಲ ನಂದು ಜ್ಞಾನ ಇಲ್ಲೇ ಇರ್ತೈತಿ. ಮಕ್ಕಳು ಏನು ಮಾಡಕತ್ತಾವೋ ಏನೋ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಇಲ್ಲೇ ಬಿಟ್ಟು ಹೋಗೋಣ ತಗೋ ಇಬ್ರು ಅಂತಂದರು. ಬೇಡ, ನನಗಂತ್ರ ಅಲ್ಲಿಗೆ ಹೋದ್ಮೇಲೆ ನೆಮ್ಮದಿನೇ ಇರಲ್ಲ, ಅಲ್ಲೇ ನಮ್ಮ ತಂಗಿ ಮನೆಗೆ ಬಿಟ್ಟು ಹೋಗೋಣ, ಆಕಿ ಇರ್ತಾಳ, ಏನಾದರೂ ಅವರು ಇರ್ತಾರೆ ಅಂತ ಹೇಳ್ಬಿಟ್ಟು ತಂಗಿ ಮನೆ ಬಿಟ್ಟು ಹೋಗಿರ್ತೀನಿ ರೀ. ಒಂದು ಅರ್ಬಿ ಕೊಡ್ಬರ್ರಿ ಬಾಯಿ ಒರ್ಸೋದಕ್ಕಿಗೆ, ಬಾಯಿ ಒರ್ಸಕ್ಕೆ. ಅಲ್ಲಿ ಒಗ್ದಿದ್ದು ತಗೋರಿ, ಒಗ್ಯಾಕೆ ಹಾಕೀನಿ. ಒಗ್ಯಾಕೆ ಹಾಕೀನಿ ಅಂದ್ರೆ ವಾಶ್ ಮಾಡೈತಿ ಅಂದಂಗೆ ಬಟ್ಟೆ ವಾಶ್ ಮಾಡಕ್ಕೆ ಹಾಕಿ. ಒಂದೇ ದಿನ ಒಂದು ನೈಟಿ ಬೇಕು. ಒಂದಿನ ಹಳೆ ನೈಟಿ ತಗೊಂಡೆ ಅಂದ್ರೆ ಮತ್ತೆ ಮರುದಿನ ಅದನ್ನ ವಾಶ್ ಮಾಡಕ್ಕೆ ಹಾಕ್ಬೇಕು, ಮತ್ತು ಬೇರೆ ತೊಗೋಬೇಕು ವಾಶ್ ಮಾಡಿದ್ದು. ಇನ್ನು ಕಿಟಕಿಗೆ ಟೀ ಶರ್ಟ್, ನಮ್ಮ ಮನೆಯವರು ಹಳೆ ಟೀ ಶರ್ಟ್ ಹಾಕಿರ್ತೀನಿ, ಒಂದಿನ ಫುಲ್ ಡೇ ಹಾಕ್ತೀನಿ, ಮತ್ತು ಮರುದಿನ ಅದನ್ನ ತೆಗಿತೀನಿ, ಮತ್ತೊಂದು ಹೊಸದು ವಾಶ್ ಮಾಡಿದ್ದು ಹಾಕ್ತೀನಿ. ಇವು ನೋಡಿರಿ ನೈಟಿಗೆ ನಾ ಚಲೋ ಅದಾವೆ ಫ್ರೆಂಡ್ಸು, ಬಟ್ ಹರಿದಿಲ್ಲ, ಒಂಚೂರು ಹರಿಯಂಗಿಲ್ಲ ಇವು. ಕಲರ್ ಶೇಡ್ ಹೋಗ್ಬಿಡ್ತಾವೆ, ನಮ್ಗೆ ಬ್ಯಾಸರಾಗಿ ಉಟ್ಕೊಂಡು ಬಿಡಬೇಕು ಹಂಗೆ ಅದಾವೆ. ಓ ಅಷ್ಟು ಚಲೋ ಅದಾವೆ ಫ್ರೆಂಡ್ಸು. 500-600 ರೂಪಾಯಿ ಕೊಟ್ಟು ತೊಗೊಂಡಿದ್ವು ನೈಟಿ ಇವು. ಚಲೋ ಬರ್ತಾವೆ ಇವು ಮಾತ್ರ. 500-600 ರೂಪಾಯಿ ಕೊಟ್ಟು ತೊಗೊತೀವಿ ನೋಡಿರಿ ನೈಟಿ. 200-300 ರೂಪಾಯಿ ಕೊಟ್ಟು ತೊಗೊಂಡಿದ್ವು ಅಂತ ಒಂದು ತಿಂಗ್ಳದಾಗ ನಾವು ಕಲರೆಲ್ಲ ಹೋಗಿ ಪಿಂಜಾಳಾಗ್ತಾವೆ. ಈ ಥರ ಇವನ್ನ ಈ ಥರ ಯೂಸ್ನು ಮಾಡ್ಕೋಬೋದು ಮನ್ಯಾಗ ಎದಕ್ಕಾದರೂ, ಬಟ್ ಅವು ಅದಕ್ಕೂ ಯೂಸ್ ಆಗಂಗಿಲ್ಲ 200-300 ರೂಪಾಯ್ದು. ನಾನು ಒಂದು ಸಲ 500 ರೂಪಾಯಿ ಕೊಟ್ಟು ನೈಟಿ ತೊಗೊಂಬಂದಿದ್ದೆ, ಅದಕ್ಕೆ ಕಮೆಂಟ್ ಹಾಕಿದ್ರು, ಮಲ್ಲೇಶ್ವರಂದೊಳಗೆ 500 ರೂಪಾಯಿಗೆ 2 ನೈಟಿ ಬರ್ತಾವು, ಅಲ್ಲೇ ತೊಗೋಬೇಕಾಗಿತ್ತು ನೀವು ಅಂತಂದು ಕಮೆಂಟ್ ಹಾಕಿದ್ರು ಒಬ್ಬರು. ಇಲ್ಲಿಂದ ಅಲ್ಲಿಗೆ ಹೋಗಿ ಖರ್ಚು ಮಾಡ್ಕೊಂಡು ತರೋದು ಒಂದು, ಅವು ತಂದ ಮೇಲೆ ಅವು ಒಂದು 3 ತಿಂಗಳು 2 ತಿಂಗ್ಳದಾಗ ಆಲ್ರೆಡಿ ಅವಕ್ರ ಕತಿನ ಮುಗಿದು ಹೋಗಿರ್ತೈತಿ. ಸುಮ್ಮನೆ ದುಡ್ಡು ವೇಸ್ಟು. ಇವು ನೋಡ್ರಿ ಎಷ್ಟು ವರ್ಷ ಆಯ್ತು ನಾ ಇವನ್ನ ತೊಗೊಂಡು, ಕಲರ್ ಹೋಗೈತಿ ಹೊರತು ಬಟ್ಟೆ ಏನಾಗಿಲ್ಲ, ಅಷ್ಟು ಚೆನ್ನಾಗೈತಿ. ನನಗೆ ಬ್ಯಾಸರಾಗಿ ಉಟ್ಕೊಳೋದು ಬಿಡಬೇಕು ಹಂಗೆ ಅದಾವ ಇವು ಬಟ್ಟೆ. ಏನು ಮಾತಾಡಬಾರ್ದಾ? ಮಾತಾಡಬಾರ್ದಾ? ಹ್ಞೂ ಹ್ಞೂ ತಿನ್ನಿ. ಓಕೆ ಫ್ರೆಂಡ್ಸ್, ಈಕಿ ತಿನ್ನಿಸಿ ನಾನು ತಿಂದು ಮಲ್ಕೊತೀನಿ. ವಿಡಿಯೋ ಎಡಿಟ್ ಮಾಡ್ಬೇಕಿನ್ನು. ಹಗಲಿ ಮಾಡ್ಬೇಕಂದ್ರೆ ಬರೀ ಅದ ಇದು ಕೆಲಸ ಮಾಡ್ಕೊತಿರ್ತೀನಿ, ಹಗಲಿನೂ ಮಾಡೋಕ್ಕಾಗಲಿಲ್ಲ.
ಮಾಡೋಕ್ಕಾಗಲಿಲ್ಲ. ಅದಕ್ಕೆ ರಾತ್ರಿ ಈಗ ಲಘುನ ಉಂಡು ಮಕ್ಕೋಬೇಕಾದ್ರೆ ಲಘು ಲಘು ಎಡಿಟ್ ಮಾಡಿಟ್ಟು ಮಕ್ಕೊತೀನಿ. ಕಣ್ಣು ಉರಿಯಾಕತ್ತವ ಯಾಕೋ ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆ ನಮ್ಮ ನಮಿತಾ ಸ್ಕೂಲ್ ಹೋದ್ಮೇಲೆ ವಾಪಸ್ ಒಂದು ತಾಸು ಮಕ್ಕೊಂಬಿಟ್ಟಿದ್ದೆ. ನಮ್ಮ ಮನೆಯವ್ರು ಹೋಗಮ್ದಾಗ ಎಬ್ಸಿದ್ರು ನನ್ನ. ಎದ್ದು ಮತ್ತು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ನಾಳೆ ಬೆಳಿಗ್ಗೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇವಾಗ ಮತ್ತೆ ಬೆಳಿಗ್ಗೆ ಲಾಗ್ ಕಂಟಿನ್ಯೂ ಮಾಡಕತ್ತೀನಿ. ಕಣ್ಣು ಉರಿಯಾಗತ್ತವು, ಈರುಳ್ಳಿ ಹಚ್ಕೊಂಡೆ ನಾಷ್ಟ ಮಾಡೋಕೆ, ಹಾಗಾಗಿ ಕಣ್ಣು ಉರಿಯಾಗತ್ತವು, ಒಂದು ಸ್ವಲ್ಪ ಕಣ್ಣು ಮುಚ್ಚಿದಂಗೆ ಕಾಣಾಕತ್ತವು. ಆಮೇಲೆ ರಾತ್ರಿ ಬೇರೆ ಲೇಟಾಗಿ ಮಕ್ಕೊತೀನಿ, ಬೆಳಗ್ಗೆ ಬೇಗ ಏಳ್ತೀನಲ್ಲ, ಹಂಗಾಗಿ ಕಣ್ಣು ಉರಿ ಬಂದಿತ್ತು. ಅದ್ರಾಗ ಈ ಈರುಳ್ಳಿದು ಬೇರೆ ಕಾಟ. ಈಗ ನಾನು ನಾಷ್ಟಕ್ಕೆ ಆಲ್ರೆಡಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಹೆಚ್ಚಿಟ್ಕೊಂಡೀನಿ. ಶಾವಿಗೆ ಪ್ಯಾಕೆಟ್ ತೆಗೆದಿಟ್ಟಿನಿ, ಶಾವಿಗೆ ಉಪ್ಪಿಟ್ಟು ಮಾಡಬೇಕು ಅಂತ ಹೇಳ್ಬಿಟ್ಟು. ಅವರಿಬ್ಬರು ಅನ್ನ ಸಾಂಬಾರು ತೊಗೊಂಡು ಹೋಗ್ಯಾರ. ಸಾಂಬಾರು ಚೆನ್ನಾಗಿತ್ತು, ಹಾಗಾಗಿ ಅನ್ನ ಸಾಂಬಾರು ಕಟ್ಟಿಬಿಡು ಅಂತಂದರು. ಅನ್ನ ಸಾಂಬಾರು ತೊಗೊಂಡು ಹೋದರು. ಬೆಳಿಗ್ಗೆನೂ ಒಂದು 6:30ಗೆ ಎಚ್ಚರ ಆಗೈತಿ ನನಗೆ. ಹಾಗಾಗಿ ಎದ್ದು ಬಿಸಿ ಅನ್ನ ಮಾಡಿ ಸಾಂಬಾರು ಬಿಸಿ ಮಾಡಿ ಕೊಟ್ಟು ಕಳ್ಸೀನಿ ಆಕಿಗೆ. ನಮ್ಮ ಮನೆಯವರು ಅನ್ನ ತೊಗೊಂಡು ಹೋಗ್ಯಾರ. ಒಂದೊಂದು ದಿನ ಹೆಚ್ಚು ಕಡಿಮೆ ಆಕೈತಿ, ಏನು ಮಾಡೋಕ್ಕಾಗಿಲ್ಲ. ನಿನ್ನೆ ಫ್ರೈಡ್ ರೈಸು, ಮೊನ್ನೆ ಬಿಸಿಬೇಳೆ ಬಾತ್ ಮಾಡಿದ್ದೆ. ಇವತ್ತೇನಾರ ಮಾಡಬೇಕು, ಚಿತ್ರಾನ್ನ ಪುಳಿಯೋಗರೆ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಇದ್ದಿದ್ದಿಲ್ಲ. ಪುಳಿಯೋಗರೆ ಮಾಡ್ಬೋದಿತ್ತು, ಸಾಂಬಾರು ಚೆನ್ನಾಗಿತ್ತು, ಹಾಗಾಗಿ ಸಾಂಬಾರು ಒಯ್ತೀನಿ ಅಂತ ಅಂದ್ಲು. ಹಾಗಾಗಿ ಸಾಂಬಾರು ಅನ್ನ ತೊಗೊಂಡೋಗ್ಯಾಳ. ಈಗ ನನಗೆ ನವ್ಯಾಗ ಕೊತ್ತಂಬರಿ ಸೊಪ್ಪಿನಾಗ ಎಷ್ಟು ಮಣ್ಣಿರುತ್ತೆ ಯಪ್ಪ ದೇವ್ರೆ. ಒಂದೇ ಸತಿ ತೊಳೆದ್ಬಿಟ್ರೆ ಅಷ್ಟೇ ಉಷ್ಟು ಹೊಲಸು ಹೊಟ್ಟೆಗೆ ಹೋಕೈತೆ ನೋಡ್ರಿ. ಅದಕ್ಕೆ ನಾನು 2-3 ಸಲ ತೊಳಿತೀನಿ. ಮೊನ್ನೆನ ತೋರಿಸಿದ್ದೆ ವಿಡಿಯೋದೊಳಗೆ. ನವ್ಯಾಗ ಅಕ್ಕಿದು ಬೆಳಗಿನ ಕೆಲಸ ಎಲ್ಲ ಮುಗ್ದವು, ಮುಖ ತೊಳಿಸಿ ಕುಂದರ್ಸೀನಿ. ಈಗ ಬೇಗ ಬೇಗ ಮಾಡಿ ತಿನ್ನಿಸ್ಬೇಕು ಆಕಿಗೆ. ಮನೆ ಕೆಲಸ ಎಲ್ಲ ಆಗೈತಿ ಅಂದ್ಕೊಂಡ್ರು ಇನ್ನೂ ಐತೆ ಎಷ್ಟೊಂದು ಕೆಲಸ ಅದಾವು. ಬೆಳಿಗ್ಗೆ ಅನ್ನ ಮಾಡಿದ ಕುಕ್ಕರು, ಸಾಂಬಾರು ಖಾಲಿ ಆಯ್ತು, ಸಾಂಬಾರ್ದು ಪಾತ್ರೆ, ನಾಷ್ಟ ಮಾಡಿದ್ವು, ಈಗ ನಾಷ್ಟ ಮಾಡವು ಎಲ್ಲ ತಿಕ್ಕಬೇಕು. ಮನೆ ಒರ್ಸೈತಿ, ನಮ್ಮ ಮನೆಯವ್ರು ಒರ್ಸಿ ಕೊಟ್ಟು ಹೋಗ್ಯಾರ ಮನಿನ. ನಂದು ಸಣ್ಣ ಪುಟ್ಟ ಕೆಲಸ ಅಂದ್ರೂ ಎಷ್ಟೊಂದು ಕೆಲಸ ಆಕ್ಕವು. ಈಗ ಇವನ್ನೆಲ್ಲ ತಿಂದಿದ್ದು ಮತ್ತು ತೊಳಿಬೇಕು. ಶುಕ್ರವಾರ ಪೂಜೆ ಮಾಡಿಲ್ಲ, ಬೆಳಿಗ್ಗೆ ಸಾಯಂಕಾಲ ಮಾಡ್ತೀನಿ.
ಶಾವ್ಗಿನ ಹುರಿದು ಶಾವ್ಗೆ ಉಪ್ಪಿಟ್ಟು ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ತಲೆನೂ ಬಾಚ್ಕೊಂಡಿಲ್ಲ ನೋಡ್ರಿ, ಹಂಗಾಗಿ ಕೂದ್ಲ ಮುಖ ತೊಳ್ಕೊಂಬಂದಿನ ಅಷ್ಟೇ. ಶಾವ್ಗೆ ಉಪ್ಪಿಟ್ಟು ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಶಾವ್ಗೆ ಹುರಿದೆ, ಅಲ್ಲೇ ನೀರು ಕುದಿಯಾಕತ್ತೈತಿ. ಈಗ ಹಾಕಿ ತಿರುಗಬೇಕು, ಮಿಕ್ಸ್ ಮಾಡಬೇಕು. ನವ್ಯ ಅಲ್ಲಿ ಕುಂದ್ರಸಿದ್ದೆ, ಅವ್ವ ಅವ್ವ ಅಂತ ಕೂಗತ್ತಾಳ. ಹೆಂಗೆ ಕುಂದ್ರಸಿ ನಂಗೆ ಕುಂದ್ರದೇ ಇಲ್ಲ, ಜರ್ಕೊಂಡು ಮುಂದಕ್ಕೆ ಬಂದ್ಬಿಟ್ಟಾಳ. ಇನ್ನೊಂದು ಸ್ವಲ್ಪ ಬೀಳ್ತಿದ್ಲು, ಮತ್ತೆ ಹೋಗಿ ಕರ್ಕೊಂಬಂದು ಇಲ್ಲಿ ನಿಂದ್ರಿಸ್ಕೊಂಡಿನಿ ಪಕ್ಕಕ್ಕೆ. ಬೀಳ್ತೀನಿ ಅನ್ನೋದು ಗೊತ್ತಾಗಂಗಿಲ್ಲ. ಹಿಂಗೆ ನಾನು ಕುಂದ್ರಸಿರ್ತೀನಿ, ಜರ್ಕೊಂಡು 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 ಮುಂದಕ್ಕೆ ಬಂದ್ಬಿಡ್ತಾಳೆ. ಓ 3 ಸೀಟ್ ಸೋಫಾ ಐತೆ ನೋಡ್ರಿ, ಅದ್ರೊಳಗೆ ಆಕಿಗೆ ಕಂಫರ್ಟೇಬಲ್ ಆಗಿ ಕುಂದ್ರಕ್ಕಾಗಲ್ಲ, ಮುಂದಕ್ಕೆ ಬಂದ್ಬಿಡ್ತಾಳೆ ಜರ್ಕೊಂಡು. ಹಿಂದೆ ಸೊಂಟಕ್ಕೆ ಆಸ್ರು ಇರಲಿ ಅಂತ ಇದನ್ನು ಕುಷನ್ ಇಟ್ಟಿರ್ತೀನಿ, ಇಟ್ರೂ ಅದು ಮಾತಾಡ್ಲೇ ಬೇಡವಾ. ನಾ ಮಾತಾಡ್ಬೇಕಾದ್ರೆ ನೀನು ಮಾತಾಡ್ಸ್ತೀನಿ ನಾನು, ಮಿಕ್ಕಿ ಟೈಮ್ನಾಗ ಸುಮ್ಮನೆ ಇರ್ತೀವಿ. ನಿನ್ನೆನ ಹಂಗೆ ಮೊನ್ನೆ ಸೀರೀಸ್ ವಿಡಿಯೋ ಮಾಡ್ಬೇಕಾದ್ರೆ ಹಾಂ ನಾವಕ್ಕ ಮಾತಾಡ್ಲೇ ಓ ಮಾತಾಡಲೇ ಬೇಡವ ನಾನು ಹೇಳು. ನಾ ಮಾತಾಡ್ಬೇಕಾದ್ರೆ ನೀನು ಅವ್ವ ಅವ್ವ ಅಂತೀವಿ. ಕುದಿಬೇಕು ಇದು. ನೀರು ಕುಡ್ಸಕ್ಕೆ ಹೋದ್ರೆ ಕುಡಿಲಿಲ್ಲ. ಕೈ ತೊಳ್ಕೊಂಡು ಸ್ವಲ್ಪ ಬಾಯಿ ಕೈ ಹಾಕ್ಕೊಂಡು ಹಾಕ್ಕೊಂಡು. ಹಾಂ ಓ ಹಾಂ ಕ್ಲಿಪ್ ನೋಡವು ಹೆಂಗಾಗ್ಯಾವ ತಲೆಗೆ ಹಾಕಿದ ಕ್ಲಿಪ್ಪು. ಹಾಂ ಇಲ್ಲ ನೋಡಿ, ಇಲ್ಲ ನೋಡಿ, ಹೆದರದು ಹೆದರ್ತಾವ ಹೆದರ್ತಾವ ಒಟ್ಟು ಎಲ್ಲದಕ್ಕೂ ಕಣ್ಣು ಮಿಟ್ಕಸೋದು ಹೆದರಿ. ಹ್ಞೂ ಸಾಂಗ್ ಕೇಳ್ಕೊಂತ ಕುಂತಿದ್ಲು ದೇವ್ರ. ಓ ಓ ಜಲ್ಲವ ಜಲ್ಲವ. ಹಾಂ ಹ್ಞೂ ಹಾಯ್ ಮಾಡಿ, ಹಾಯ್ ಹಾಯ್ ಫ್ರೆಂಡ್ಸ್, ಹಾಯ್ ಮಾಡಿ, ಹಾಯ್ ಮಾಡಲ್ಲ, ಹಾಯ್ ಮಾಡಬೇಕು. ಹ್ಞೂ ಕೈ ಒರೆಸ್ಕೊಂಡು ನೋಡಿ. ಹ್ಞೂ ಹಾಯ್ ಮಾಡಿ. ಹ್ಞೂ hi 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 claps claps. ಹ್ಞೂ ನೀರು ನನಗೆ ಸಿಡಿತಾವೆ, ಕೈಯಾಗ ನೀರು ಅದಾವು, ಕೈ ಒರೆಸ್ತೀನಿ ಆಕಿವು ಟವಲ್ ತಗೊಂಡು.
ಹಾಯ್ ಮಾಡಿಬಿಡು, ಹಾಯ್ ಮಾಡಿಬಿಡು ಇನ್ನೊಂದ್ಸಲ. ಹಾಯ್. ಉಪ್ಪಿಟ್ಟು ತಿಂತೀವಿ ಈಗ ಅನ್ನ. ಅನ್ನ ಹೊಟ್ಟೆ ಹಸ್ತತ್ಯಾ? ನಾವೇ ಹೊಟ್ಟೆ ಹಸ್ತತ್ಯಾ? ಹೊಟ್ಟೆ ಹಸಿವು ಆಗೈತ್ಯಾ? ಹೊಟ್ಟೆ ಖಾಲಿ ಆಗೈತ್ಯಾ? ಹಾಂ, ಹ್ಞೂ ನಡಿ. ಹೊಟ್ಟೆ ಖಾಲಿ ಆಗೈತೆ ಅಕ್ಕಿದು. ಹ್ಞೂ ನಡಿ. ಹೌದಾ? ಹಿಂಗೆ ನಡಿ, ಈ ಕಡೆ ಕಾಲ ಕಿತ್ತಿಡಲ್ಲ. ಹ್ಞೂ ನಡಿ. ಕೈ ಒರೆಸ್ಕೊಂಡು ನಡಿ, ಟವಲ್ ತಗೊಂಡು. ಎಲ್ಲೈತಿ ಟವಲ್? ರೂಮ್ನಾಗ ಐತೆನ? ರೂಮ್ನಾಗ ಐತೆ ಟವಲ್? ನಡಿ, ಅಲ್ಲೇ ಹೋಗೋಣ. ಹ್ಞೂ ನೋಡ್ರಿ ಫ್ರೆಂಡ್ಸ್, ಉಪ್ಪಿಟ್ಟು ರೆಡಿ ಆಯಿತು. ಶಾವಿಗೆ ಉಪ್ಪಿಟ್ಟು ತಿನ್ನೋದಷ್ಟೇ ಕೆಲಸ ಈಗ. ನಾವ್ಯಾಗ ತಿನ್ನಿಸಿ ನಾನು ತಿಂದು ಎಲ್ಲ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ನೋಡಿರಿ, ತೀರ ಉದುರು ಉದುರಾದ್ರೆ ಆರಿಂದಾಗ ಉದುರು ಉದುರು ಆಗೇ ಆಕೈತೆ ಅದು. ಸ್ವಲ್ಪ ಮೆತ್ತಗನ ಇರಬೇಕು ನಮಗೆ, ಹಾಗಾಗಿ ಮೆತ್ತಗನ ಮಾಡ್ಕೊಂಡೀನಿ. ನವ್ಯಾಗ ಮೆತ್ತಗೆ ಬೇಕು ನೋಡ್ರಿ ಎಲ್ಲದು. ಹಾಗಾಗಿ ಈಗ ಉಪ್ಪಿಟ್ಟು ಮಾಡ್ಕೊಂಡು ತಿಂತೀವಿ. ಮತ್ತು ಮಧ್ಯಾಹ್ನ ನಮಿತ ಬಂದಮೇಲೆ ಮತ್ತು ಅಕ್ಕಿಗೆ ಏನಾದರೂ ಮಾಡಬೇಕು. ಹಿಂಗೆ ನೋಡಿರಿ ಒಂದೊಂದು ಸಲ. ಮತ್ತು ಆಕಿ ಹೊಟ್ಟೆ ಹಸ್ಕೊಂಬಂದಿರ್ತಾಳೆ, ಏನಾದರೂ ಸ್ಪೆಷಲ್ ಏನು ಮಾಡಲ್ಲ, ನೋಡಬೇಕು ಏನೇನು ಆಕೈತೆ ಅದು ಮಾಡ್ತೀನಿ. ನಿಂತಾಳ್ರಿ ಇಲ್ಲಿ ಕಿಟಕಿಯಾಗ ನಿಂದಿರ್ಸಿದ್ರೆ ಎಷ್ಟೊತ್ತಿನ ಮಟನಾದ್ರೂ ನಿಂದಿರ್ತಾಳೆ. ಚಾಪಿ ಹಾಕಿನಿ ಕುಂದ್ರಸಕ್ಕ. ಬಾ. ಏನು ನೋಡ್ತೀನಿ ನಾವೇ? ಹಾಂ, ಗಿಡದನ ಹೂವು ನೋಡ್ರಿ ಹೆಂಗೆ ಬಿದ್ದಾವೆ ಕೆಳಗೆ ಫುಲ್. ಅಲ್ಲಿ ಹುಡುಗ ಆಟ ಆಡಕತ್ತಾನ ಒಬ್ಬ, ಹೌದಾ? ಅವ್ನು ನೋಡಿ ಉಯ್ ಉಯ್ ಅನ್ನಕತ್ತಾಳ ಈಕೆ. ಬಾ ತಿನ್ ಬಾ. ಇವಾಗ ನೋಡಿರಿ ಫ್ರೆಂಡ್ಸ್, ವಿಸ್ಕೋಸ್, ಪ್ಯೂರ್ ವಿಸ್ಕೋಸ್ ಅಂತೆ, ಪ್ರೀಮಿಯಂ ಕ್ವಾಲಿಟಿ, ತುಂಬ ಚೆನ್ನಾಗದವು ಸಾರಿ. ನಿಮ್ಗೆ ಯಾರಿಗಾದರೂ ಬೇಕು ಹೈ ಕ್ವಾಲಿಟಿಯಲ್ಲಿ ಹೈ ರೇಂಜಲ್ಲಿ ಬೇಕಂತಂದ್ರೆ, ಯಾರಿಗಾದರೂ ಬೇಕಂದ್ರೆ ನೀವು ನಾ ಕೊಡುವಂಥ ನಂಬರ್ಗೆ ಮೆಸೇಜ್ ಮಾಡಿರಿ. ಡಿಸೈನ್ ನೋಡಿರಿ, ತುಂಬ ಚೆನ್ನಾಗೈತಿ ಫ್ರೆಂಡ್ಸ್. ನವಿಲು ಮಧ್ಯದಲ್ಲಿ ಒಂದು ಏನೋ ಗೋಪುರ ಥರ ಚೆನ್ನಾಗೈತಿ ಡಿಸೈನ್. ಯಾರಿಗಾದರೂ ಬೇಕು ಅಂದ್ರೆ ಕಮೆಂಟ್ ಮಾಡಿರಿ, ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿರಿ, ಸ್ಕ್ರೀನ್ಶಾಟ್ ಕಳಿಸ್ರಿ ನಮಗೆ ಈ ಸೀರೆ ಬೇಕು ಅಂತೇಳ್ಬಿಟ್ಟು. ಇದು ನೋಡಿರಿ ಬ್ಲೌಸ್ ಬರುತ್ತೆ ಫ್ರೆಂಡ್ಸ್. ಬ್ಲೌಸು ಕೂಡ ತುಂಬ ಚೆನ್ನಾಗೈತಿ, ಕಲರ್ ಕಾಂಬಿನೇಷನ್ನು ಸೂಪರಾಗೈತಿ. ಇದು ಪಲ್ಲು ಬರುತ್ತೆ ನೋಡಿರಿ, ಈ ರೀತಿ ಐತಿ ಸೀರೆ. ನಿನ್ನೆ ಕಳಿಸಿದ್ರು ಅವರು ಸಾಯಂಕಾಲ, ಹಾಗಾಗಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಈ ಮುಂಚೆನೂ ಕೂಡ ತುಂಬ ಸೀರೆ ವಿಡಿಯೋಗಳನ್ನು ಫೋಟೋಗಳನ್ನು ಶೇರ್ ಮಾಡ್ಕೊಂಡಿದ್ರು, ಅವನು ಕೂಡ ಶೇರ್ ಮಾಡೀನಿ. ಹಾಗೆ ನನ್ನ ನನ್ನ ಹತ್ರ ಇರುವಂಥ ಡ್ರೆಸ್ಸು ಸೀರೆಗಳನ್ನು ಸಹ ಶೇರ್ ಮಾಡೀನಿ. ನಿಮ್ಗೆ ಯಾವ ಬೇಕೋ ಆ ಸೀರೆಗಳನ್ನು ಪರ್ಚೇಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿರಿ, ಎರಡು ಕಲರ್ ಅದಾವು, ಒಂದು ಗ್ರೀನ್ ಕಲರು ಮತ್ತು ಒಂದು ಬ್ಲೂ ಕಲರ್ ಐತಿ. ಇದ್ರದ್ದು ರೇಟ್ ಬಂದು ಅಬೌವ್ 2100 ಅಂತಂದು ಹೇಳ್ಯಾರ. ಬೇಕಂದರೆ ಸ್ಕ್ರೀನ್ಶಾಟ್ ಕಳಿಸಿ ಮೆಸೇಜ್ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ನೋಡ್ಬೋದು ನಾನು ಇವತ್ತು ಒಂದು ಡ್ರೆಸ್ ಜೊತೆಗೆ ಬಂದಿದ್ದೀನಿ ಫ್ರೆಂಡ್ಸ್. ಡ್ರೆಸ್ ಆಲ್ರೆಡಿ ತೋರಿಸಿದ್ದೀನಿ ವಿಡಿಯೋದಲ್ಲಿ, ಬಟ್ ಇವತ್ತು ವೇರ್ ಮಾಡಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಯಾವ ರೀತಿ ಡ್ರೆಸ್ ವೇರ್ ಮಾಡಿದ್ರೆ ಹೆಂಗೆ ಕಾಣಿಸ್ತಾವ ಅಂತ ಹೇಳ್ಬಿಟ್ಟು ತೋರ್ಸಾಕತ್ತೀನಿ. ನನ್ನ ಮಗಳು, ನಾನು ಡ್ರೆಸ್ ಹಾಕ್ಕೊಂಡು ನೋಡ್ರಿ, ನಾನು ಬಿಟ್ಟು ಹೊಕ್ಕೇನೆ, ಇದು ಆಕಿನ ಬಿಟ್ಟು ಹೊಕ್ಕಾಳ ಅಂತ ಹೇಳ್ಬಿಟ್ಟು ಆ ಥರ ಮಾಡತ್ತಾಳ. ನೋಡ್ಬೋದು, ಫಿಟ್ಟಿಂಗ್ ಅಂತೂ ಕರೆಕ್ಟ್ ಆಗೈತಿ ಫ್ರೆಂಡ್ಸು, ಸೂಪರ್ ಆಗೈತಿ. ಯಾರಿಗಾದ್ರೂ ಬೇಕಂದ್ರೆ ಆರ್ಡ್ರ್ ಮಾಡ್ಕೊರಿ, ಸ್ಕ್ರೀನ್ಶಾಟ್ ಕಳಿಸ್ರಿ, ನನಗೆ ಕಳಿಸ್ತೀನಿ ನಾನು ನಿಮಗೆ. ನೋಡ್ಬೋದು ಫ್ರೆಂಡ್ಸು, ನಾನು ದಪ್ಪ ಇದ್ದೀನಿ ಆದ್ರೂ ಎಷ್ಟು ಚೆನ್ನಾಗಿ ಕಾಣ್ಸಾಕತ್ತೈತಿ ಡ್ರೆಸ್, ಸೂಪರ್ ಆಗೈತಿ. ನೋಡ್ಬೋದು, ಈ ರೀತಿ ವರ್ಕ್ ಬಂದೈತಿ ಫ್ರೆಂಡ್ಸ್. ನೋಡ್ರಿ, ಈ ರೀತಿ ವರ್ಕ್ ದೀಪಾವಳಿ ಹಬ್ಬಕ್ಕಂತೂ ಸಖತ್ತಾಗಿ ಕಾಣಿಸ್ತಾವು. ನೋಡ್ರಿ, ಶೈನಿಂಗ್ ನೋಡ್ರಿ ಎಷ್ಟು ಚೆನ್ನಾಗೈತಿ ಫ್ರೆಂಡ್ಸ್. ವ್ಯಾಟಿಕನ್ ಮಟೀರಿಯಲ್ ಅಂತ ಹೇಳ್ಬಿಟ್ಟು ಇದು ಸಿಲ್ಕ್ ಅಲ್ಲ, ವ್ಯಾಟಿಕನ್ ಮಟೀರಿಯಲ್ ಇದು. ಈ ರೀತಿ ವೇಲ್ ಬಂದೈತಿ, ತುಂಬ ದೊಡ್ಡದೈತಿ ವೇಲು ಕೂಡ. ನೋಡ್ರಿ, ಇಷ್ಟು ವೇಲ್ ದೊಡ್ಡದೈತಿ. ಉಲ್ಟಾ ಹಿಡ್ತೀನಿ, ಚೆನ್ನಾಗೈತಿ ಫ್ರೆಂಡ್ಸು. ಯಾರಿಗಾದ್ರೂ ಬೇಕು ಅಂತಂದ್ರೆ ನೋಡ್ಬೋದು, ಹಿಂಗನ ಹಾಕ್ಕೋಬೋದು, ಹಿಂಗನ ಹಾಕ್ಕೋಬೋದು, ನೀವು ಹೆಂಗಾದ್ರೂ ವೇರ್ ಮಾಡ್ಕೋಬೋದು, ಚೆನ್ನಾಗೈತಿ. ಇದನ್ನ ಹಾಕಿಬಿಟ್ಟು ತೋರಿಸಿದ್ರಾಯ್ತು ಅಂತ ಹೇಳ್ಬಿಟ್ಟು ತೋರ್ಸಾಕತ್ತೀನಿ. ಯಾಕಂದ್ರೆ ಕುತ್ಕೊಂಡು ನಿಂತ್ಕೊಂಡು ತೋರಿಸ್ತೀನಲ್ಲ, ಅಷ್ಟು ಚೆನ್ನಾಗಿ ಕಾಣಂಗಿಲ್ಲ. ಡ್ರೆಸ್ ವೇರ್ ಮಾಡಿ ತೋರಿಸಿದ್ರೆ ಚಂದ ಆಕ್ಕಾವು. ನೋಡ್ರಿ, ಈಗ ನಾವು ವೇರ್ ಮಾಡಿನಲ್ಲ, ಎಲ್ ಸೈಜು ನಂಗೆ ಕರೆಕ್ಟ್ ಪರ್ಫೆಕ್ಟ್ ಐತಿ. ಈ ಡಿಸೈನಲ್ಲಿ, ಈ ಡ್ರೆಸ್ ಡಿಸೈನಲ್ಲಿ ಎಲ್ಲು ಎಕ್ಸೆಲ್ ಐತಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ತೆಗೆದು ನಂಬರ್ ಕೊಡ್ತಾ ಇದ್ದೀನಲ್ಲ ಸ್ಕ್ರೀನ್ ಮೇಲೆ, ಆ ನಂಬರ್ಗೆ ಕಳಿಸ್ರಿ. ಇದ್ರದ್ದು ರೇಟು ಮತ್ತು ಡೀಟೇಲ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಇದು ಬಟ್ಟೆ ಹಾಕ್ಕೊಂಡಿನೇ ಇಲ್ಲ ಅನ್ನೋ ಅಷ್ಟು ಕಂಫರ್ಟೇಬಲ್ ಆಗೈತಿ, ಒಟ್ಟ ಚುಚ್ಚೋದಿಲ್ಲ ಏನಿಲ್ಲ, ಅಷ್ಟು ಚೆನ್ನಾಗೈತಿ ಫ್ರೆಂಡ್ಸ್. ಮತ್ತು ನೀರಾಗ ಹಾಕಿದ ಮೇಲೆ ಇದು ಆಗಂಗಿಲ್ಲ, ಶ್ರಿಂಕ್ ಆಗಂಗಿಲ್ಲ, ಹೆಂಗಿರುತ್ತೆ ಹಂಗೆ ಇರುತ್ತೆ ಫ್ರೆಂಡ್ಸ್. ಕಲರ್ ಕೂಡ ಹೋಗಲ್ಲ ಅಂತಂದು ಹೇಳಿದಾರ. ನೋಡ್ರಿ ಹೆಂಗೈತಿ, ಚೆನ್ನಾಗೈತಿ ಫ್ರೆಂಡ್ಸ್. ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಇನ್ನೊಂದು ಡ್ರೆಸ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ.
ಈ ರೀತಿ ಐತಿ ಫ್ರೆಂಡ್ಸ್. ಈ ರೀತಿ ಆದರೂ ಹಾಕ್ಕೋಬೋದು, ಹೆಂಗಾದರೂ ಹಾಕ್ಕೋಬೋದು ನೀವು. ವೇಲ್ ನೋಡ್ರಿ, ಮುಂದ್ಗಡೆ ಈ ರೀತಿ ವರ್ಕ್ ಬಂದೈತಿ, ಟಿಕ್ಲಿ ವರ್ಕ್ ಚೆನ್ನಾಗೈತಿ, ಸಿಂಪಲ್ಲಾಗಿ ತುಂಬ ಲುಕ್ ಕಾಣಿಸುತ್ತೆ ಫ್ರೆಂಡ್ಸ್ ವೇರ್ ಮಾಡಿದರೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಫ್ಲವರ್ ಅದಾವಲ್ಲ, ಇಲ್ಲಿವರೆಗೂ ಟಿಕ್ಲಿ ವರ್ಕ್ ಐತಿ ಫ್ರೆಂಡ್ಸ್. ಇದು ಎಲ್ ಸೈಜ್ ಬರುತ್ತಾ. ಇದರಲ್ಲಿ ಎಲ್ಲು, XL, double XL 3 set ಐತಿ ಫ್ರೆಂಡ್ಸ್. ಯಾರಿಗೆ ಬೇಕು ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ನಿಮಗೆ ಬೇಕು ಅಂದರೆ ಇಂಟ್ರೆಸ್ಟ್ ಇದ್ದರೆ. ನೋಡ್ರಿ ಎಷ್ಟು ಚೆನ್ನಾಗೈತಿ. ಒಳಗಡೆ ಲೈನಿಂಗು ಕೂಡ ಐತಿ. ಪ್ಯಾಂಟ್ ಈ ರೀತಿ ಐತಿ ಫ್ರೆಂಡ್ಸ್. ಪ್ಲಾಜೋ ಟೈಪ್ ಐತಿ. ತೀರಾ ಲೂಸ್ ಲೂಸ್ ಪ್ಲಾಜೋ ಅಲ್ಲ, ಸ್ವಲ್ಪ ನಾರ್ಮಲ್ ಥರ ಐತಿ. ಚೆನ್ನಾಗೈತಿ ಫ್ರೆಂಡ್ಸ್, ನೋಡ್ಬೋದು. ನಾನು ವೇರ್ ಮಾಡಿಬಿಟ್ಟು ತೋರ್ಸಾಕತ್ತೀನಿ ಹೆಂಗೈತಿ ಅಂದ್ಬಿಟ್ಟು. ಹಿಂದ್ಗಡೆ ಈ ರೀತಿ ಐತಿ. ಇವಾಗೆಲ್ಲ ಫುಲ್ ಹೈ ನೆಕ್ ಹಿಂದ್ಗಡೆ, ಮುಂದ್ಗಡೆ ಈ ರೀತಿ ವಿ ನೆಕ್ ಐತಿ. ಸಖತ್ತಾಗೈತಿ. ಬಟ್ಟೆ ಮಟೀರಿಯಲ್ ಸೂಪರ್ ಆಗೈತಿ. ಆಮೇಲೆ ಇದು ಫಿಟ್ಟಿಂಗು ಕೂಡ ಅಷ್ಟೇ ಕರೆಕ್ಟ್ ಐತಿ. ನನಗೆ ಎಲ್ ಸೈಜ ಕರೆಕ್ಟ್ ಆಗೈತಿ ಫ್ರೆಂಡ್ಸ್. ಆಮೇಲೆ ನೀರಾಗ ಹಾಕಿದ ಮೇಲೆ ಇದು ಉಡ್ಗೋದಿಲ್ಲ, ಅಂದರೆ ಶ್ರಿಂಕ್ ಆಗಂಗಿಲ್ಲ. ಹಾಗಾಗಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ತೊಗೋಬೋದು. ನೋಡಿರಿ, ಹಿಂಗೂ ಹಾಕ್ಕೋಬೋದು, ಹೆಂಗಾದರೂ ಹಾಕ್ಕೋಬೋದು. ವೇಲ್ ಕಂಫರ್ಟೇಬಲ್ ಆಗೈತಿ. ವೇಲನ್ನು ಕೂಡ ಅಷ್ಟೇ ಚೆನ್ನಾಗೈತಿ. ಬೇಕಂದವರು ನನಗೆ ಮೆಸೇಜ್ ಮಾಡಿರಿ ನಂಬರ್ಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ.